Hello, welcome back to our YouTube channel.
ಇವತ್ತು ಮದಿ, ಮೊನ್ನೆ ಮೆಹಂದಿ ಆಯ್ತಲ್ಲ.
ಮೊನ್ನೆ ಫ್ರೈಡೇ ಮೆಹಂದಿ ಅಂತ ಹೇಳ್ತಿದ್ದಲ್ಲ, ಇವತ್ತು ಅವಳದೇ ಮದುವೆ, ಹುಡುಗನ ಮನೇಲಿ ಬೈಂದೂರು. ಸೊ ಎಲ್ಲ ರೆಡಿಯಾಗಿದ್ದೀವಿ, ಇನ್ನೇನು ಹೊರಡಬೇಕು. ಮದುಮಗಳು ಮುಂದೆ ರೆಡಿಯಾಗಿ ಹೋದ್ಲು. ಚೋಟು ರೆಡಿಯಾ ಮದಿಗೆ ಹಪ್ಪಕ್ಕೆ? ಯಾರು ಮದಿ ಚೋಟು? ಯಾರು ಮದಿ? ಇಲ್ಲ. ಎಲ್ಲ ರೆಡಿಯಾಗಿದ್ದೀವಿ. ಬಸ್ಸು ಹೋಯ್ತು ಮುಂದ್ಗಡೆ, ನಾವು ಇವಾಗ ಹೊರಡ್ತೀವಿ.
ಒಬ್ಬೊಬ್ಬ ನಡಿ.
ಮದುವೆ ಇರೋದು ಹುಡುಗನ ಮನೆಯಲ್ಲಿ ಬೈಂದೂರು. ಸೊ ನಾವೆಲ್ಲರೂ ಅಲ್ಲಿಗೆ ಹೋಗಬೇಕಿತ್ತು. ನಾವು ಹೊರಡುವಾಗ ಒಂದು ಹತ್ತುವರೆ ಹಾಗಾಗಿತ್ತು. ಉಳಿದವರೆಲ್ಲ ಮುಂದ್ಗಡೆ ಬಸ್ಸಲ್ಲಿ ಹೋದರು. ಕಾರಲ್ಲಿ ನಾನು, ಸುನಿ, ಇಬ್ಬರು ಅದಕ್ಕೆ ಅಣ್ಣ, ಹಾಗೆ ನನ್ನ ಅಮ್ಮ, ನಾವೆಲ್ಲರೂ ಕೂಡ ಕಾರಲ್ಲಿ ಹೊರಟ್ವಿ. ಯಬ್ಬೆ ಅಂತ ಸ್ಟೈಲ್ ಮಾರಿ ಸಂಜೆ ಹೀರೋ ಕಂಡೆ ರೆಡಿ ಇದೆಯಲ್ಲ. ಮೆಹಂದಿ ಬೇರೆ ಇಟ್ಕೊಂಡಿದ್ದೆ, ತೋರ್ಸ್ ಮರೆ, ತೋರ್ಸ. ಯಾರು ಇಟ್ಟದ್ ಮರೆ? ಬಲಿ ಎಲ್ಲ ಬೈಂತಲ್ಲ ಕೈಯಾಗೆ. ಕ್ಲೀನ್ ಮಾಡ್ಕೊ ಮನೆಗೆ ಹೋಗಿ, ಮನೆಗೆ ಹೋಗಿ ಕ್ಲೀನ್ ಮಾಡ್ಕೊ ಬಲಿನ.
ಏ ಮದಿ ಅಣ್ಣ, ಮದುಮಗನ ಅಣ್ಣ ಅಲ್ಲ, ಮ- ಮದುಮಗಳ ಅಣ್ಣ. ಹಾ, ಅರೇಂಜ್ಮೆಂಟ್ ಅರೇಂಜ್ಮೆಂಟ್ ಎಲ್ಲ ಇವಂದೇ.
ಹನ್ನೊಂದುವರೆ ಹಾಗೆ ಮುಹೂರ್ತ ಇತ್ತು. ಸೊ ನಾವು ಮನೆಯಿಂದ ಹೊರಟು ಅಲ್ಲಿ ರೀಚ್ ಆಗುವಷ್ಟರಲ್ಲಿ ಶಾಸ್ತ್ರ ಎಲ್ಲ ಮುಗ್ದಿತ್ತು. ನನಗೆ ಶಾಸ್ತ್ರದ ಯಾವುದು ಕ್ಯಾಪ್ಚರ್ ಮಾಡಲಿಕ್ಕೆ ಸಿಗಲಿಲ್ಲ, ಎಲ್ಲ ಆಗಿತ್ತು ನಾವು ಹೋಗುವಷ್ಟರಲ್ಲಿ. ಹುಡುಗನ ಮನೆ ಹತ್ರನೇ ಸ್ಟೇಜೆಲ್ಲ ಹಾಕಿ ಡೆಕೋರೇಷನ್ ಎಲ್ಲ ಮಾಡಿದರು. ಚೆನ್ನಾಗಿತ್ತು ಡೆಕೋರೇಷನ್ ಸ್ಟೇಜೆಲ್ಲ. ಸೊ ಮದುಮಕ್ಕಳನ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ, ಬಟ್ ಕಾಣಿಸ್ತಾನೆ ಇರಲಿಲ್ಲ. ಎಲ್ಲರೂ ಫೋಟೋಗಂತ ನಿಂತಿದ್ದರು, ಸೊ ಕಾಣಿಸ್ತಾ ಇರಲಿಲ್ಲ. ಕೊನೆಗೆ ನಾನು ಫೋಟೋಸ್ ಹಾಕಿರ್ತೀನಿ ನೋಡಿ.
ಫುಲ್ ಊಟಕ್ಕೆ ಬಂದಾಯ್ತು. ವಿಶ್ ಮಾಡ್ಲ ಊಟಕ್ಕೆ ಬಂದ.
ಸಂಚು ಸಂಚು ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಸೆಕೆಗೆ ನನಗಂತೂ ಊಟನೇ ಮಾಡಲಿಕ್ಕಾಗಲಿಲ್ಲ. ನಾನಂತೂ ಏನೂ ತಿನ್ನಲಿಲ್ಲ, ಎಲ್ಲ ಹಾಗೆ ಇತ್ತು. ನನ್ನ ನೋಡಿ ಎಲ್ಲ ಬೈತಾ ಇದ್ದರು, ಊಟ ಮಾಡು ಊಟ ಮಾಡು ಅಂತ, ಎಲ್ಲ ಹಾಗೆ ಇಟ್ಟಿದೆಯಲ್ಲ ಅಂತ. ಚುನಿ ಸಾಂಗ್ ಹೇಳಿ, ಸಾಂಗ್ ಹೇಳಿ ಚೋಟು, ಸಾಂಗ್ ಹೇಳು, ಒಂದು ಸಾಂಗ್ ಹೇಳು. ಪ್ರೈಸ್ ಇತ್ತಂಬ್ರೀಗ, ಲಾಸ್ಟಿಗೆ ಪ್ರೈಸ್ ಕೊಡ್ತಾರಂಬ್ರ. ಹೇಳು. ಈ ಮಗು ಯಾರದ್ದ?
ಇದು ಹಿಂದೆ.
ಊಟ ಮಾಡಿ ಸ್ಟೇಜ್ ಮೇಲೆ ಹೋಗಿ ಮದುಮಕ್ಕಳಿಗೆಲ್ಲ ವಿಶ್ ಮಾಡಿ ಫೋಟೋಸ್ ಎಲ್ಲ ತಗೊಂಡು ಅಲ್ಲಿಂದ ನಾವೆಲ್ಲರೂ ಮನೆಗೆ ಹೊರಟ್ವಿ. ಸೊ madhuve function ಎಲ್ಲ ಮುಗಿಸಿ ಇವಾಗಷ್ಟೇ ಮನೆಗೆ ಬಂದ್ವಿ. ವಿಡಿಯೋ ಅಷ್ಟೊಂದು ಕರೆಕ್ಟ್ ಕರೆಕ್ಟಾಗಿ ಮಾಡಲಿಕ್ಕಾಗಲಿಲ್ಲ, ಗಡಿಬಿಡಿ ಆಯಿತು ಸ್ವಲ್ಪ ಹೊರ್ ಹೊರಟಿದ್ದೆಲ್ಲ. ನಾನು ಇವತ್ತು ಮದುವೆಗೆ ನನ್ನ ಮದುವೆ ಧಾರೆ ಸೀರೆನೇ ಉಟ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. madhuve ವಿಡಿಯೋ ಅಲ್ಲಿಗೆ ಎಂಡ್ ಆಯಿತು. ಮದುವೆ ಆಗಿದ್ದು ಮೇ ಐದಕ್ಕೆ. ಈ ವಿಡಿಯೋ ಏನಪ್ಪ ಅಂದರೆ ಸುನಿಯೋರ್ ಅತ್ತೆ ಮನೆ ಆಗಿ ಒಂದು ವರ್ಷ ಆಯಿತು, ಮೊನ್ನೆ ಮೇ ಹದಿಮೂರಕ್ಕೆ. ಸೊ ಒಂದು ವರ್ಷದ್ದು ಪೂಜೆ ಎಲ್ಲ ಇತ್ತು, ಸತ್ಯನಾರಾಯಣ ಪೂಜೆ ಎಲ್ಲ ಇತ್ತು, ಊಟ ಎಲ್ಲ ಇತ್ತು. ಅದ್ರ ವಿಡಿಯೋನೂ ಕೂಡ ನಾನು ಈ ವಿಡಿಯೋಗೆ ಆ್ಯಡ್ ಮಾಡಿದ್ದೀನಿ.
ಶರಣಂಬೋ ಭೂತೆ ಕರುಣಾಕರ ಇಂದ್ರಾಯ ನಮಃ.
ಬತ್ತಿಲ್ಲ ಒಳಗೆ ಪೂಜೆಗೆ.
ವಿಶ್ವಮಾವಾಯಂ ಸ್ಥಾಪಯಾಮಿ ಪೂಜಯಾಮಿ. ಸತ್ಯನಾರಾಯಣ ಶ್ರೀ ಗಾಯತ್ರಿ ಚಂದ್ರ ಪರಮಾತ್ಮ ದೇವತಾ ನಮೋ ನಾರಾಯಣಾಯ ಸತ್ಯನಾರಾಯಣಾಯ ನಮಃ. ಅಗ್ನ್ಯಾತ್ಮಕಂ ವಾಯಾತ್ಮಕಂ ಸೂರ್ಯಾತ್ಮಕಂ ಪ್ರಾಜಾಪತ್ಯಾತ್ಮಕಂ ಸತ್ಯನಾರಾಯಣಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ದ್ವಾದಶಿ ಅನಂತಚಂದ್ರ ಲಕ್ಷ್ಮೀ ದೇವತಾ ಶ್ರೀ ಮಹಾಲಕ್ಷ್ಮೀ ವಿಚೆ ಅಗ್ನ್ಯಾತ್ಮಕಂ ವಾಯಾತ್ಮಕಂ ಸೂರ್ಯಾತ್ಮಕಂ ಪ್ರಾಜಾಪತ್ಯಾತ್ಮಕಂ ಲಕ್ಷ್ಮೀ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಮೇಘಶ್ಯಾಮಂ ಪೀತಕೌಶಲ್ಯವಾಸಂ ಶ್ರೀವತ್ಸಾಂಗಂ ಕೌಸ್ತುಭೋದ್ಭಾಸಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ ಮಹಾವಿಷ್ಣವೇ ನಮಃ. ಅಗ್ನ್ಯಾತ್ಮಕಂ ವಾಯಾತ್ಮಕಂ ಸೂರ್ಯಾತ್ಮಕಂ ಪ್ರಾಜಾಪತ್ಯಾತ್ಮಕಂ ವಿಷ್ಣುಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಮಹಾಗಣಪತಯೇ ನಮಃ.
ಓಂ ದಿವಾಕರಂ ದೀರ್ಘವಸರಸ್ಯಂ ತೇಜೋಮಯಂ ಜಗದ ಸರ್ವಸಾಕ್ಷಿಂ ಓಂ ಶುಂಭಾನು ಸೂರ್ಯವಾದ್ಯಂದ್ರಾಣ ರವಿಂ ಸದಾ ಶರಣಂ ಪ್ರಪದ್ಯೆ.
ಪುಷ್ಪಾಣಿ ಸಮರ್ಪಯಾಮಿ. ಪೂಜಾಂ ಕರಿಷ್ಯೆ.
ತದೇವತಾ ಪ್ರತ್ಯೇವತಾ ಸಹಿತ ಆದಿತ್ಯಾಯ ನಮಃ. ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಯಃ ಕಾಲಹೇತೋ ಪ್ರಿಯಸಿದ್ಧಿಮೇ ಶ್ರೇಯಂ ದೇವತಾ ಪಿತರಶ್ಚಾಪಿ ವಂದೇ ತಂ ವರವರೇಣ್ಯಂ ಸುರಸಂಗವಂದ್ಯಂ ಸೋಮಂ ಸದಾ ಶರಣಮಹಂ ಪ್ರಪದ್ಯೆ.
ಗಣಪತಯೇ ನಮಃ. ಪುಷ್ಪಾಣಿ ಸಮರ್ಪಯಾಮಿ. ಅಥ ನಾವು ಪೂಜಾಂ ಕರಿಷ್ಯೆ.
ಓಂ ಅದೇವತಾ ಪ್ರತ್ಯೇವತಾ ಸಹಿತ
ಲಕ್ಷ್ಮೀ ಪೂಜೆ ಹಾಕುದಾ? ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ವಕ್ರತುಂಡಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ.
ಅದೇವತಾ ಪ್ರತ್ಯೇವತಾ ಸಹಿತ ಚಂದ್ರಾಯ ನಮಃ. ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಧೂಮ್ರಕೇತವೇ ನಮಃ, ಬಾಲಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ
ಮಹೇಶ್ವರಸ್ಯ ನಮಸ್ವೇದೋ ಬಿಂದೋ ಭೂಮೋ ಜಾತ ವೃಕ್ಷಮಾಲ್ಯಾಮರ ಧೀವಾಗತ್ಯ ಸುಖಂ ಜನಂ ದತ್ತಂ ತತ್ಸ್ವಾಹ. ಸರಸ್ವತಿ ಭಗವತಿ ನಿಷೇಧಚಾಟ್ಯಾಪಃ ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರ್ಜೇತ ಫಲ್ಗುಸರಯೋ ಶ್ರೀಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗಶಮನೆ ನೇತ್ರಾವತಿ ಇತ್ಯಾದಯಃ ಅದ್ಯ ಶ್ರೀ ಹರಿಪಾದಪದ್ಮಜೋ ಕುರ್ವಂತು ವೋ ಮಂಗಲಂ. ಅಪವಿತ್ರಃ ಪವಿತ್ರೋ ವಾ ಸತ್ಯನಾರಾಯಣಾಯ ನಮಃ.
ಹಾ, ಜಾಗಂಟೆ ಶಂಕ. ವಿದ್ಯಾಂ ಬುದ್ಧಿಂ ಶ್ರಿಯಂ ಫಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ. ಆ, ಸಕುಟುಂಬ ಸಮೇತರಾಗಿ ನಮ್ಮ ನಮ್ಮ ಭಕ್ತಿಗೆ ಶ್ರದ್ಧೆಗೆ ಅನುಗುಣವಾಗಿ ನಮ್ಮ ಶಕ್ತಿಗೆ ಅನುಸಾರವಾಗಿ ಯಥಾಶಕ್ತಿಯಾದಂತಹ ಈ ಒಂದು ಕರ್ಮಭಾಗವನ್ನು ಮಾಡಿದ್ದೇವೆ. ಕೊಟ್ಟಂತಹ ಪೂಜೆಯಲ್ಲಿ ಏನೇ ದ್ರವ್ಯಲೋಪ ಭಕ್ತಿಲೋಪ ಇದ್ರೂ ಸಹ ಅವೆಲ್ಲವನ್ನ ಸ್ವಾಮಿ ಮನ್ನಿಸಬೇಕು. ಕೊಟ್ಟಂತಹ ಪೂಜೆ ವಿಶೇಷ ಗಮನಿಸಿಕೊಂಡು ಆ, ಮನೆಯಲ್ಲಿ ಸದಾಕಾಲ ಒಳ್ಳೆಯ ನೆಮ್ಮದಿಯ ಜೀವನ ನಾವು ಕಾಣುವಂತಾಗಬೇಕು. ವ್ಯವಹಾರದಲ್ಲಿ ಬರತಕ್ಕಂತಹ ಕಷ್ಟ ನಷ್ಟ ಕಷ್ಟಗಳು ನಷ್ಟಗಳು ಏನೇ ಇದ್ರೂ ಸಹ.
ಇದು ನಾವು ಹೋದಲ್ಲ ಚರ್ಕಣ.
ಸದಾ ಶರಣಮಹಂ ಪ್ರಪದ್ಯೆ. ಯತ್ಕಾಲಹೇತುಃ ವೃದ್ಧಿಮೇತೇನ್ ದೇವತಾ ವಿತರಶ್ಚಾಭಂತಿ ವೈ ವರೇಣ್ಯಂ ಸರ್ವಸಂಗವಂದ್ಯಂ ಸೋಮಂ ಸದಾ ಶರಣಮಹಂ ಪ್ರಪದ್ಯೆ.
ಎಲ್ರಿಗೂ ಸೇಮ್ Same customer. ನಂದು ಹಿಡ್ಕೊ.
ಮಹೇಶ್ವರಸ್ಯ ಭೂಮೋ ಜಾತಂ ರಕ್ತಮಾಲ್ಯಂ ಸುರಾಶ್ಮಿತಂ ಎಲ್ಲ ಕುಂಕುಮ ಹಚ್ಕೊಳಕ. ಓಂ ಮಹೇಶ್ವರಸ್ಯ ಬಿಂದು ಭೂಮೋ ಜಾತಂ
ಯೂಟ್ಯೂಬ್ಗೆ ಹಾಕ್ತದೆ, ಯೂಟ್ಯೂಬಿಗೆಲ್ಲ ಪರವಾಗಿಲ್ಲ.
ತಡಿ ತಡಿ, ಇಲ್ಲ ಪರವಾಗಿಲ್ಲ ತಡಿ.
ರತ್ನಮಾಲ್ಯಂ ರಶ್ಮಿತಂ ಲೋಹಿತಾಂಗಂ.
ಏ ಹಾ ಕೊಡುವೆ.
ಅಲ್ಲ,
ಇಲ್ಲಿ ಇಲ್ಲಿ.
ಓಂ ಮಹೇಶ್ವರಸ್ಯ
ಭೂಮೋ ಜಾತಂ
ರಕ್ತಮಾಲ್ಯಂ ಸುರಶ್ಮಿತಂ ಲೋಹಿತಾಂಗಂ ಚಂದ್ರಂ ಸನ್ಮಾರ್ಗಂ ಸದಾ ಶರಣಮಹಂ ಪ್ರಪದ್ಯೆ.
ರಶ್ಮಿಣಂ ಲೋಹಿತಾಂಗಂ ಸದಾ ಶರಣಂ ಪ್ರಪದ್ಯೆ.
ಶುದ್ಧ ಬುದ್ಧಿಂ
ಶ್ರುತಿಕಾಲಬೋಧಂ ಸತ್ಯಾವಾಚಂ ಸೋಮಂ ಪ್ರದೀಪಂ
ಸದಾ ಶರಣಮಹಂ ಪ್ರಪದ್ಯೆ.
ವಿಶ್ವರೂಪಂ ಓಂ ಪ್ರಪದ್ಯೆ.
ಓಂ ಮೋಕ್ಷಪ್ರದಂ
ಲೇಟ್ ಆಯ್ತಾ?
ಹಿಡಿಕ.
ಚಿಂತಾರ್ಥನಾಶಕಂ ಜಯಪ್ರದಾಯಕಂ ವಿನಯಮೋದ್ವನ್ನಮ್ಮ.
ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಎಲ್ಲ ತಗೊಂಡು ನೆಕ್ಸ್ಟ್ ಎಲ್ಲರೂ ಕೂಡ ಊಟ ಮಾಡಿದ್ವಿ. ಹಾಗೆ ಸಂಜೆ ಎಲ್ಲರೂ ಕೂಡ ಬೀಚಿಗೆ ಹೋದ್ವಿ. Thank you for watching and please do subscribe my channel and keep support. Take care, bye bye.